ಬರಬರಿ jenji.
ಬರಬರಿ jenji ನೋಡಿ, ಒಡೆದು ಒಡೆದು ನೋಡಿ, ಒಡೆದು ನೋಡಿ. ಶೀ, ಬಾರಿ ಟೈಟ್ ಟೈಟ್ ಆಗಿ ಟೈಟ್ ಆಗಿದೆ ಎಲ್ಲ jenji ಎಲ್ಲ ಈಗ. ಪ್ರಿಯ ವೀಕ್ಷಕರೇ, ಮತ್ಸ್ಯಗ್ರಾಹಿಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು ನಾವು ಎಲ್ಲಿ ಬಂದಿದ್ದೇವೆ ಗೊತ್ತುಂಟಾ? ಇಲ್ಲೆಲ್ಲ ನೋಡಂತೆ, ಕಡಲಾಚೆ ಬಂದಿದ್ದೇವೆ ನಾವು. ಇವತ್ತಿಲ್ಲ ಜಪ್ಪಲೆ ಹಿಡ್ಕೊಂಡು jenji ಮತ್ತೆ ನಂಗು ಎಲ್ಲ ಹಿಡಿಲಿಕ್ಕೆ ಬಂದಿದ್ದೇವೆ. ಹೋಗ ಅಲ್ಲೆಲ್ಲ ಅಪ್ಪ ರೆಡಿ ಮಾಡ್ತಿದ್ದಾರೆ. ಅಲ್ಲಿ ಟೀಬಲ್ಲಿ ಬೇರೆಯವರು ಸಹ ಹೋಗಿದ್ದಾರೆ, ಹೋಗ ಅಲ್ಲಿ ತನಕ ಹೋಗಿದ್ದಾರೆ. ಇನ್ನು ಎಷ್ಟು ಮೀನ್ ಸಿಗ್ತದೆ ಏನಂತ ಗೊತ್ತಿಲ್ಲ, ಸಿಗದೆ ಕುತ್ಕೊಳ್ಳಿಕ್ಕೆ ಸಹ ಸಾಧ್ಯತೆ ಉಂಟು. ಇಲ್ಲಿ ನೋಡಿ, ನನ್ನ ಮಕ್ಕಳೆಲ್ಲ ಟೈಮ್ ಪಾಸಿಗೆಲ್ಲ ತಿಂತ ಇದ್ದಾರೆ. ಇವರು ತಿನ್ಲಿಕ್ಕೇನೆ ಬಂದದ್ದ, ಮೀನಿಗಿಲಿಕ್ಕಲ್ವಾ? ಅದ ನಿನ್ನ ಅಗ್ಗಿದು ಉಗಿ ಆಯ್ತಾ?
ಮೂಲ ಪಾಡ್ಬೋನಾಗ ಆಯ್ತಾ? ಪಾಡುವ.
ಕ್ಲೈಮೇಟ್ ಎಲ್ಲ ಒಳ್ಳೇದುಂಟು, ಸ್ವಲ್ಪ ಬಿಸಿಲು, ಸ್ವಲ್ಪ ಮುಗಲು ಎಲ್ಲ ಮಿಕ್ಸ್ ಉಂಟು. ಬಾರಿ ಖುಷಿ ಆಗ್ತಾ ಉಂಟು. ತುಂಬಾ ಸಮಯದ ನಂತರ ಬರ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ. ಇದು ಬಲೆ ಹಾಕ್ಲಿಕ್ಕೆ ಜಪ್ಪಲೆ ಜಪ್ಪಲೆ ಹಿಡ್ಕೊಂಡು ಹೋಗ್ತಿದ್ದೇವೆ. ಇದು ಜಪ್ಪಲೆ ನೋಡಿ, ಇದು ಬೇರೆ ತರದ ಬಲೆ, ಇದು ಇದರ ರಿಂಗ್ ಎಲ್ಲ ಬೇರೆ. ನಂಗೆ ಸ್ವಿಮ್ಮಿಂಗ್ ಬರಲ್ಲ, ಹಾಗೆ ಹೋಗುದಿಲ್ಲ, ಎಷ್ಟು ಮೇಲೆ ನಿಲ್ಲುದು ಮಾತ್ರ. ಕಡಲ್ ಮೊನ್ನೆಕ್ಕಿಂತ ಸ್ವಲ್ಪ ಶಾಂತವಾಗಿದೆ ಇವತ್ತು, ನೋಡ್ಬೋದು, ನಿಮ್ಗೆ ಗೊತ್ತಾಗ್ತದೆ. ನೋಡಿ, ಹೊರಡ್ಲಿಕ್ಕೆ ನಿಂತಿದ್ದಾರೆ ವೀಕ್ಷಕರು. ಇಲ್ಲಿ ನೋಡಿ, ಹೋಗ ಅಲ್ಲಿ ತುದಿಯಲ್ಲಿ ಉಂಟಲ್ಲ, ಅಲ್ಲಿ ನಮ್ದು ಕಾಪು ಲೈಟ್ ಹೌಸ್ ಕಾಣ್ತದೆ ನೋಡಿ. ಹಾಗೇನೆ ಸ್ವಲ್ಪ ಈಚೆ ನೋಡಿದ್ರೆ malpe malpe ಹೋಗ್ಬೋದು ಇಲ್ಲಿ. ಹಾಗೆ ಹೀಗೆ ಡೈರೆಕ್ಟ್ ಹೋದ್ರೆ ಸೀದಾ ಮೇಲೆ ಹೋಗ್ಬೋದು. ಅಲೆ ಎಲ್ಲ ಉಂಟು, ಟೀಪಲ್ಲಿ ಕುತ್ಕೊಂಡ್ರು ಸ್ವಲ್ಪ ಅಲೆ ಎಲ್ಲ ಉಂಟು. ನೋಡಿ, ಸ್ವಲ್ಪ ದೂರ ತನಕ ಹೋದ್ರು, ಹೀಗೆ ಹೀಗೆ ತೇಲ್ಕೊಂಡು ಹೋದ್ರು, ಹೀಗೆ ಹೀಗೆ. ಇನ್ನೊಂದು ದೊಡ್ಡ ಅಲೆ ಬಂತು. ದೊಡ್ಡ ಅಲೆ ಪಾಸ್ ಆದ್ರು, ಹಾಗಾಗಿ ಸ್ವಲ್ಪ ಪಡ್ಡೈ ಹೋಗ್ಬೋದು. ಅದು ಎಂತ ಗೊತ್ತುಂಟಾ, ದೊಡ್ಡ ಅಲೆ ಬಂದು ಹೋಗಲ್ಲಿ ಹೋಗ್ತಿದ್ದಾರೆ ಟೀಬಲ್ಲಿ ನೋಡಿ, ಹೋಗಲ್ಲಿ. ಇಂಥ ಕಡಲಿಗೆಲ್ಲ ನಾವು ಟೀಬಲ್ಲಿ ಇಡುವಂತದ್ದು. ನಾವು ಅವತ್ತು ನೆಗರ್ ಬಲೆ ತೋರಿಸಿದ್ದೆಲ್ಲ. ಬಂದ್ರು ಬಂದ್ರು ಬಂದ್ರು, ನನ್ನ ಅಪ್ಪೆ ಬಂದ್ರು, ನನ್ನ ಅಮ್ಮ ಬಂದ್ರು ಬಂದ್ರು ಬಂದ್ರು. ನನ್ನ ಅಮ್ಮ ಓಡಿ ಓಡಿ ಬರ್ತಾ ಇದ್ದಾರೆ.
ಅಮ್ಮ ಸಹ ಹೇಳ್ತಾ ಇದ್ದಾರೆ ಕಡಲ್ ಕಿಂಗೆ ಉಂಟಂತೆ.
ಕಡಲ್ ಚಿಕ್ಕದುಂಟಾಯ್ತಾ, ಆಗ ದೊಡ್ಡದಿತ್ತು ಬೆಳಿಗ್ಗೆ, ಈಗ ಸ್ವಲ್ಪ ಚಿಕ್ಕದಿದೆ.
ಓ, ಬಲೆ ಹಾಕ್ತಿದ್ದಾರೆ ನೋಡಿ ನೋಡಿ ನೋಡಿ, ಹೀಗೆ ಮೆಲ್ಲ ಹೀಗೆ ಹೀಗೆ ಬಿಡ್ತಾ ಇದ್ದಾರೆ. ಅದರದ್ದು ಕಟ್ಟ ತೆಗಿತಾ ಇದ್ದಾರೆ. ನಿಮ್ಗೆ ದೂರದಲ್ಲಿ ಕಾಣ್ತದಿಲ್ಲ ಗೊತ್ತಿಲ್ಲ, ಕಟ್ಟ ತೆಗಿತಾ ಇದ್ದಾರೆ. ಆ ಕಟ್ಟ ಬಿಡಿಸ್ತಿದ್ದಾರೆ. ಅವರೆಲ್ಲ ನ್ಯಾಕಲ್ಲಿ ಕಟ್ಟ ಹಾಕ್ತಾರೆ. ಅದು ಅಲ್ಲಿ ನೀಟಲ್ಲಿ ಹೀಗೆ ಸ್ವಲ್ಪ ಸ್ವಲ್ಪ ಹೀಗೆ ರೌಂಡ್ ಬಿಡ್ಬೇಕಲ್ಲ ಅದಕ್ಕೆ. ಹಾ, ತೆಗ್ದಾಯ್ತು. ನನ್ನ ಅಪ್ಪ ಉಂಟಲ್ಲ ಇವತ್ತು ಹೋಗುದಾ ಬೇಡವ ಹೋಗುದಾ ಬೇಡವ ಅಂತ ಇದ್ರು. ಎಂತ ಗೊತ್ತುಂಟಾ, ಇವತ್ತು ಬೆಳಿಗ್ಗೆ ಮಳೆ ಬರ್ತುಂಟಾ, ಬಂದ್ರು ಹೀಗೆ ಎಟಕಿದ್ರು, ಮಳೆ ಬಂತು ನೋಡಿದ್ರು ಸೀದಾ ಹೋಗಿ ಮಲಗಿದ್ರು. ಮತ್ತೆ ನಾವು ಕೀ ಕೊಡ್ಬೇಕು, ಅಪ್ಪ ಹೋಗುವ ಹೋಗುವ ಅಂತ. ಹಾಗೆ ಇವತ್ತು ಬಂದದ್ದು ಸೀದಾ. ಮತ್ತೆ ಕೈಪಿಗೆ ಸಹ ಎಂತ ಇಲ್ಲ, ನಮ್ಗೆ ಫ್ರೆಶ್ ಫ್ರೆಶ್ ತಿಂದ್ರೆ ಖುಷಿ ಆಗ್ತದೆ. ಹಾಕಿದ್ರು ಬಲೆ ಹಾಕಿದ್ರು. ಮೊನ್ನೆ ಹುಟ್ಟಿದ ಕೋರಿ ಇಲ್ಲಿ ಕಲ್ಲು ಇದ್ದು ಹೀಗೆ ಹಾರುವ ಅಷ್ಟಾಗಿದ್ದಾನೆ. ಹೋದ್ಯಾ ಅವರೇ, ಹಾರು ಹಾರು, ನಾನು ಇದೆಯಲ್ಲ ಹೋಗು, ನೀನೆ ಹೋಗು. ಜಂಪ್ ಮೆಲ್ಲ ಹಾಕ. ಹೋಗಲ್ಲಿ ಬಲೆ ಇಟ್ಟು ಬಂದ್ರು, ಸ್ವಲ್ಪ ಹೊತ್ತು ಬಿಡ್ಬೇಕು, ಮತ್ತೆ ಅದಕ್ಕೆಲ್ಲ ತಾಕ್ತದೆ ಮೀನು. ನಮ್ಮನ ಓಲೌಲು ಆಯ್ತಾ ಪಿರಾಡು ಓಲೌಲು ತೋಜೊಂದುಂಡತ.
ನಾನು ನೀರು ಟೈಟ್ ಉಂಡಿಯಾ ಮೂಲ ಜಾತ್ರೆ ಬಲೆ ಹಂಚಿ ಬೋಂಡು ಹನ್ ನಾನು ಇಂಚೆ ಬಿಟ್ಟು ಆ ಬಲೆ ಬಿಟ್ಟೆ ನೀರು ಟೈಟ್ ಉಂಟು ಹನ್
ನೀರ್ ತುಂಬಾ ಟೈಟ್ ಉಂಟಂತೆ. ಹಾಗೆ ಅಲ್ಲಿ ಬಿಟ್ಟ ಬಲೆ ಹೋಗ ಇಲ್ಲಿ ತನಕ ಬಂದಿದೆ.
ಈಗ ಮಾಡ್ತೇನೆ ಅದು ಗೊತ್ತಿಲ್ಲ.
ಹಾಗೆ 2-3 ಬಲೆ ಬಿಟ್ಟಿದ್ದಾರೆ. ಹಾಗೆ ಯಾವುದಂತ ಕನ್ಫ್ಯೂಷನ್ ಆಗ್ತುಂಟು ನನ್ನ ಅಪ್ಪನಿಗೆ ಯಾವುದಂತ. ನನ್ನ ಅಪ್ಪ ನೋಡಿ ಅಂತೆ ರೋಪ್ ಇಟ್ಕೊಂಡ್ರು, ಅದಕ್ಕೆ ರೋಪ್ ಕಟ್ಟಿ ಬರ್ತಾರಂತೆ. ಅಂದ್ರೆ ತುಂಬಾ ನೀರದ್ದು ರಭಸ ಬಾರಿ ಜೋರುಂಟು. ಹಾಗೆ ಬಲೆ ಆಚೆ ಆಚೆ ಹೋಗ್ತುಂಟಲ್ಲ, ಮಿನಿ ಬಲೆ ಆಚೆ ಹೋದ್ರೆ ಸಹ ಎಳಿಬೋದಲ್ಲ ರೋಪಲ್ಲಿ, ಹಾಗೆ ಕಟ್ಲಿಕ್ಕೆ ಹೋಗ್ತಿದ್ದಾರೆ. ಆಗ ಶಾಂತಿ ಇತ್ತು, ಈಗ ಒಂದ್ ಸ್ವಲ್ಪ ಒಮ್ಮೆಲೆ ರಫ್ ಆಯ್ತು. ಕಡಲದ್ದು ಹೇಳಲಿಕ್ಕಾಗಲ್ಲ, ಯಾವಾಗ ಸರಿ ಇರ್ತದೆ ಯಾವಾಗ ಸರಿ ಇರಲ್ಲ ಅಂತ. ಮೀನು ಒಂಜಾನ ಉಂಡ ತಾಗದುಂಡ ಪಕ್ಕಿ ಬರೋದುಂಡತ.
ಒಂತೆ ಟವರ್ ಪಾಸೋನು ಒಂದು ಕೊಯ್ಯ ಮಾತ್ರ ಇಂಕುಂಡು ಬೇರೆ ಇಂಚೆ ಪಾಪ.
ನೋಡಿ ಅಂತೆ ಅವರು ನಮ್ಮನ್ನು ಬಿಟ್ಟು ಹೋದದ್ದು. ನಂಗೆ ಒಂದು ಒಳ್ಳೆ ಬಾರಿ ಒಳ್ಳೆ ಕೆಲಸ ಕೊಟ್ಟು ಹೋಗಿದ್ದಾರೆ, ರೋಪ್ ಇಟ್ಕೊಂಡು ಕುತ್ಕೊಳ್ಬೇಕಂತೆ. ಇವರೆಲ್ಲ ಆಚೆ ಎಲ್ಲ ಹೋಗಿ ನನ್ನ ಅಪ್ಪ ಮನೆಗೆ ಹೋಗಿ ಬರುದಂತೆ. ಒಪ್ಪ ಅಲ್ಲಿ ತನಕ ನಾನು ಹೀಗೇನೇನಾ, ಇವರೇ ಎಂತ ಕಾಮಟಿಕೆಯಾ, ಇಲ್ಲಿ ನಾನು ಇಟ್ಕೊಂಡು ಕುತ್ಕೊಳ್ಬೇಕಂತೆ ಮಾರೆ, ಯಾರಿಲ್ಲ.
ಹೋಗುದ್ ನೋಡಂತೆ. ಬಾರಿ ಒಳ್ಳೆ ಕೆಲಸ ಅಲ್ಲ ನಂದು. ರೋಪ್ ಇಟ್ಕೊಂಡು ಅಯ್ಯಯ್ಯ ದ್ಯಾವರೆ ಅಯ್ಯಯ್ಯ ಬಲೆ ಈಚೆ ಬಂದ್ರೆ ನಂಗೆ ಗೊತ್ತಿಲ್ಲ. ಅವರು ಮನೆಗೆ ಹೋಗಿ ಬರುವ ತನಕ ಬಲೆ ಈಚೆ ಬಂದ್ರೆ ನಾನು ಸೀದಾ ಬಲೆ ಹಿಡ್ಕೊಂಡು ಹೋಗ್ತೇನೆ. ನಾನ್ ಸಹ ಅವರ ಹಿಂದೆ. ಅಕ್ಕನವರು ಬಂದ್ರು, ಅಪ್ಪ ಮನೆಗೆ ಹೋಗ್ತಾರಂತೆ. ಅವರು ಮೊಬೈಲ್ ಚಾರ್ಜಿಗೆ ಇಟ್ಟಿದ್ದಾರಂತೆ. ಅದಕ್ಕೆ ಅವರಿಗೆ ಅದೇ ಮಂಡೆಯಲ್ಲಿ ಯಾವಾಗ ಚಾರ್ಜ್ ತೆಗೆಯುವುದು, ಯಾವಾಗ ಚಾರ್ಜ್ ತೆಗೆಯುವುದಂತ, ಅವರ ಬ್ಯಾಟ್ರಿ ಹಾಳಾಗ್ತದಂತೆ. ನಾವು ಬಿಸಿಲಲ್ಲಿ ಕರಂಚಿ ಹೋಗ್ತೇವೆ ಏನಾ. 1, 2:30ಗೆ ಕುತ್ಕೊಂಡಿದ್ದೇವೆ ಬಲೆ ಹಿಡ್ಕೊಂಡು. 3:30 ಆಗ್ತಾ ಬಂತು. ನನ್ನ ಅಪ್ಪನದ್ದು ಸುದ್ದಿಲ್ಲ ಬಾರ್ರೆ, ಎಲ್ಲಿ ಹೋದ್ರೆ ಏನ ರೋಪ್ ಕೊಟ್ಟು. ಆವಾಗದಿಂದ ಕಾದು ಕಾದು ಸಾಕಾಯ್ತು ಮಾರ್ರೆ. ಎಲ್ಲಿ ಹೋಗಿದ್ದಾರೆಯ ಅದ್ಯಾವರೇ. ನನ್ನ ಮಗ ಚೋಚ ಬಿಟ್ಟು ಬಂದೆ. ನನ್ನ ಅಮ್ಮನ ಮನೆ ಅಪ್ಪನ ಮನೆ ಎಲ್ಲ ಇಲ್ಲೇ. ಅಂದ್ರೆ ಅಪ್ಪನ ಮನೆ ಇಲ್ಲ, ಅಮ್ಮನ ಮನೆ ಹೋಗಲ್ಲಿ ಮತ್ತೆ ತೋರಿಸ್ತೇನೆ, ಅಲ್ಲಿ ಬಿಟ್ಟು ಬಂದೆ. ಫೈನಲಿ ನನ್ನ ತಂದೆಯವರು ಬರ್ತಾ ಇದ್ದಾರೆ. ಇಲ್ಲಿ ನಾವು ಕರ್ಂಚಿ ಹೋದ್ವಿ. ನನ್ನ ತಂದೆಯವರು ರ್ಯಾಪ್ ವಾಕ್ ಅಲ್ಲಿ ಬರ್ತಾ ಇದ್ದಾರೆ. ಡಂಡರ ಡಂಡರ ಡೈ. ಅಲ್ಲ ಮೂಲ್ ಮೂಲು
ಸಾವಿರ ಚಿಕ್ಕಾರೆಯಲ್ಲಿ
ಇಂಚತ ನಂಗೆ ಗೊತ್ತುಂಟ ಹೀಗೆಲ್ಲ ಇವರು ಬಲ್ಲ ಬಿಡಿಯಾಗಿ ಮಾಡುದಾ ದೊಡ್ಡ ಬೇಲೆ ಇಲ್ಲು ಕರೆ ತುಲ ನಾ ಹೇಳಿದೆ ಅಲ್ಲ ಕರಿ, ಅವರು ಹಾಗೇನೆ ಹೇಳುದಂತ.
ಇಂಚ ಇಂಚ ಈ ಕಾರಿನ ಒಯ್ತೀರ ಅಂದ್ರೆ
ನಮ್ದು ಬೇಲೆ ಡನ್ ಬೇಗ ಆಯ್ತು. ಅಲ್ಲಿ ಸಪೂರ ಮೀನ ಗಾಲ ಹಾಕ್ತಿದ್ದಾರಂತೆ. ಅದು ಹೇಗೆ ಹಾಕ್ತಾರೆ ಎಂತ ಅಂತ ನಾನು ನೋಡುವ ಹೋಗುವ, ನಂಗೆ ಸಹ ಗೊತ್ತಿಲ್ಲ ಹೇಗೆ ಹಾಕ್ತಾರೆ. ಇದು ಗಾಲ ಹಾಕುದು ಸಪೂರ ಮೀನದ್ದು ತೆಗಿತಿದ್ದಾರೆ, ಅದೆಲ್ಲ ಸ್ವಲ್ಪ ಕಟ್ ಮಾಡ್ತಿದ್ದಾರೆ. ಮೀನದ್ದು ಒಳಗೆ ಅದು ತರ್ಲ ಆಯ್ತಾ, ಇದೆಲ್ಲ ಕಟ್ ಮಾಡಿ ಅದಕ್ಕೆ ಸಿಕ್ಕಿಸಿ ಬಿಸಾಡ್ತಾರೆ.
ಓ ಸಿಕ್ಕಂಡೆ.
ಅಂದ್ ಸೆಟ್ಟರ್ ಬಾಟಿ.
ಈತ ಸಿಕ್ಕದುಂಡು.
ಸಿಕ್ಕುದುಂಡಿ ಅಪ್ಪ. ಇಲ್ಲಿ ನೋಡಿ ಇವರಿಗೆ ಸಿಕ್ಕಿದೆ, ಕಸಿಲಿಲ್ಲ ಆದ್ರೆ ಸಾಕು. ನೋಡಿ ಸಿಕ್ಕಿದೆ jenji, jenji ಸಿಕ್ಕಿದೆ ನೋಡಿ. ಇಷ್ಟು ಮೀನು ಸಿಕ್ಕಿದೆ ಇವರಿಗೆ ಗಾಲದಲ್ಲಿ. ಕಾನೆ, ಕಾನೆಗೆ ಒಳ್ಳೆ ರೇಟ್ ಉಂಟಾಯ್ತಾ. ಸಣ್ಣ ಬೊಂಡಸೆ, ಇದ್ರದ್ದು ಅಪ್ಪೆ ಕಡಲಲ್ಲಿ ಉಂಟು, ಮಗು ಮಾತ್ರ ಸಿಕ್ಕಿದೆ. ಇದೊಂದು ಸ್ವಲ್ಪ ಸಣ್ಣದು ತೀಕಡೆ, ಮತ್ತೆಂದು jenji. ಇಷ್ಟು ಸಿಕ್ಕಿದೆ ಅವರಿಗೆ ಗಾಲದಲ್ಲಿ. ಇನ್ನು ಸಾಕ್ತಿದ್ದಾರೆ, ಹಾಕ್ಲಿಕ್ಕೆ ಹೋಗ್ತಿದ್ದಾರೆ, ಬನ್ನಿ. ಅಷ್ಟೇ, ಕಲ್ಲು ಹೀಗೆ ಮಾಡಿ ಹೀಗೆ ಬಿಸಾಡಿ ಬರುದೇ ಮೇಲೆ ಆಯ್ತಾ.
ಪರೋಡೆ.
ಸಿಕ್ತು ಸಿಕ್ತು. ಕಲ್ಲೂರ್ ಕಲ್ಲೂರ್ ಕಲ್ಲೂರ್. ಒಂದು ನಿಮಿಷ ಸಾಗ್ಲಿಲ್ಲ, ನೋಡಿದ್ರಲ್ಲ, ಜಸ್ಟ್ ಹೀಗೆ ಹಾಕಿದ್ದು ಎಳ್ದದ್ದು ಒಂದು ಮೀನು ಸಿಕ್ತು. ನಾವು ಆವಾಗದಿಂದ 1 ಗಂಟೆಗಾದ್ವಿ, ಇನ್ನು ಮೀನು ಸಿಕ್ಕಿದೆ ಇಲ್ಲ ಗೊತ್ತಿಲ್ಲ. ಅಪ್ಪ ಕರೆಗೆ ಬರ್ತಾ ಇದ್ದಾರೆ.
ಎಂತ ಗೊತ್ತುಂಟಾ, jenji ಟೈಟ್ ಅಂತೆ. ಇಲ್ಲಿ ಬಾ, ಹಿಂದೆ ತೆಗಿ, ಬ್ಯಾಕ್ ತೆಗಿ, ಬ್ಯಾಕ್. ಅಲ್ಲಿ ನೋಡು, jenji ಫುಲ್ ಟೈಟ್ ಅಂತೆ. ಬನ್ನಿ ಲೂಸ್ ಮಾಡುವ, ಎಲ್ಲ ತೆಗೆದು. jenjiದೊಟ್ಟಿಗೆ ಒಂದು ಬಾಟ್ಲಿ ಫ್ರೀ. ಅಯ್ಯಪ್ಪ,
ಒಂದು ಟೀ ಬಟ್ಟೆ ಅಂದೆ.
ನಂಗೆ ಓಡಿ ಓಡಿ ಜಾಗೆ ಬಂತು ಮಾರ್ರೆ. ಶ್ಯೆ. ಅಯ್ಯ ದ್ಯಾವರೇ, ಇಷ್ಟು ಸಿಕ್ಕಿದ್ರೆ ಸಹ ಇವರಿಗೆ ಭಂಗ, ಸಿಗ್ಲಿಲ್ಲದ್ರೆ ಸಹ ಭಂಗ. ಈಗ ಇಷ್ಟು ಸಿಕ್ಕಿದೆ, ಇದೇನು ಮಾಡುದಂತೆ? ಶ್ಯೆ. ಅವರ ಹತ್ರ ಹೇಳ್ಬೇಕು, ಎಲ್ಲ ತಗೊಂಡು ಹೋಗ್ತಾರೆ. ಏ ಬನ್ನಿ ಬನ್ನಿ ಬನ್ನಿ, ತಗೊಂಡೋಗಿ ಧರ್ಮಕ್ಕೆ. ನನ್ನ ಅಮ್ಮೇರು ಎಂತ ಮಾರ್ರೆ, ಛೀ.
ಯಾ ಚಿಕ್ಕ
ಅಪ್ಪ ದ್ಯಾವರೇ, ಇಲ್ಲಿ ನೋಡಿ ವೀಕ್ಷಕರೇ, ಮೊಟ್ಟೆಯದ್ದು jenji ಬೇಕಾ, ದೊಡ್ಡ ಖಾರದ್ದು jenji ಬೇಕಾ, ಯಾವ್ದು ಬೇಕು ಎಲ್ಲ ಉಂಟು.
ಒಲೆ ಅವೇ ಬಂದಾಸೆ ಒಲೆ ಬಂದಾಸೆ
ಒಂಜಿ ತಪ್ಪ ನಿಂಚೆ ನಿಂಚೆ ಗೊತ್ತಾ.
ನನ್ನ ಅಪ್ಪನಿಗೆ ಟೆನ್ಷನ್ ಆಗ್ತಾ ಉಂಟು ಹೇಗೆ ತೆಗೆಯುವುದಂತ. ನಂಗೆ ಸಹ ಟೆನ್ಷನ್ ಆಗ್ತಾ ಉಂಟು. ಅದು ನಾನೊಂದು ಎರಡು jenji ಕೇಳಿದ್ದು, ದೇವರು ಇಷ್ಟು ಕೊಟ್ರು, ಈಗ ತೆಗಿಲಿಕ್ಕೆ ಕಷ್ಟ ಆಗ್ತಾ ಉಂಟು. ಎಂತ ಗೊತ್ತುಂಟ, ಮೀನಾದ್ರೂ ರಪ ರಪ ತೆಗಿಲಿಬಹುದು, ಹೀಗೆ jenji ಬಿ ಸಿಗ್ತದಲ್ಲ, ಅದು ಸ್ವಲ್ಪ ಕಷ್ಟ ತೆಗಿಲಿಕ್ಕೆ. ಬಾರಿ ಬಂಗುಂಟ ಜೆಂಜಿಯದ್ದು. ಶೇ, jenji ತಿಂದಷ್ಟು ಇದಿಲ್ಲ ಇದೆಲ್ಲ ತೆಗಿಲಿಕ್ಕೆ.
ಚಿಕ್ಕ ಒಂದಿಗೆ ಎತ್ತೆ.
jenji ನನ್ನ ಹೋಗ ಅಕ್ಕನ ಮಗಳು ತೆಗ್ಲಂತೆ, ಒಬ್ಬ ಭೂಮಿ ಅಡಿಮೇಲೆ ಆಗ್ತದೆ ಈಗ. ಏ ಮೊಟ್ಟೆ ಎಲ್ಲ ಉದುರಿ ಹೋಯ್ತು, ಮೊಟ್ಟೆ ಉದುರಿ ಹೋಯ್ತಾ, jenji ಅದು ಮೊಟ್ಟೆ ಉದುರಿ ಹೋಯ್ತು.
ನಂದು
ಓ ದ್ಯಾವರೇ, ನೋಡಿ ಬಂತು ಬಂತು ಬಂತು, ಎಸ್ ಡನ್. ಇದು ಮೊಟ್ಟೆ ಆಯ್ತು, ಆರೆಂಜ್ ಅದು ಮೊಟ್ಟೆ. ಇದು ನಂಗೆ ಬಾರಿ ಇಷ್ಟ ಮೊಟ್ಟೆ. ಯಾಕೆ ದೀಪತ್ತೆ ಇದು ಹೇಗೆ ತೆಗೆದು ಗೊತ್ತಿಲ್ಲ, ಚಿಕ್ಕಾಗಿದೆ ಫುಲ್. ನೋಡುವ, ಟ್ರೈ ಮಾಡುವ, ಸತತ ಸತತ ಪ್ರಯತ್ನ.
ಅತ್ತ ಬುಟ್ಟ
ಒಂದು ಬುಟ್ಟಿಯಷ್ಟು ಇದು ಸಿಕ್ಕಿದೆ, jenji ಸಿಕ್ಕಿದೆ. ಯಾರಿಗೆ ಬೇಕು ಬನ್ನಿ, ಬೇಗ ಬನ್ನಿ. <laughs> ಇಷ್ಟು ಸಿಕ್ಕಿದೆ. ಟೈಗರ್ ಎಟ್ಟಿ ಮತ್ತೆ ಕಾನೆ ಸಿಕ್ಕಿದೆ, ಕಾನೆ.
ಮತ್ತೆ ಕಲ್ಲೂರ್ ಸಿಕ್ಕಿದೆ, ಕಲ್ಲೂರ್ ಕೆಲವು ಸಿಕ್ಕಿದೆ ಆಯ್ತಾ. ಮತ್ತೆ ನಂಗು ಸ್ವಲ್ಪ ಚೋಟ ಸೈಜ್ ಅಲ್ಲಿ ಸಿಕ್ಕಿದೆ. ಮೊಟ್ಟೆದ್ದು jenji ನೋಡಿದ್ದೀರಾ? ಇಲ್ಲಿಂಟು ಆರೆಂಜ್ ಕಲರ್ ಮೊಟ್ಟೆ ನೋಡಿ, ಆರೆಂಜ್ ಕಲರ್ ಅಲ್ಲಿ ಬರ್ತದೆ ಮೊಟ್ಟೆ, ಮತ್ತೆ ಬ್ಲ್ಯಾಕ್ ಕಲರ್ ಅಲ್ಲಿ ಬರ್ತದೆ. ಇದು ಬಾರಿ ಒಳ್ಳೇದಿರ್ತದೆ. ಹೊಟ್ಟೆಯಲ್ಲಿ ತುಂಬಾ ಹೊಯ್ಗೆ ಇರ್ತದೆ. ಇದನ್ನು ತುಂಬಾ ವಾಶ್ ಮಾಡುವಾಗ ಕರೆಕ್ಟ್ ವಾಶ್ ಮಾಡ್ಬೇಕು, ಸರಿ ಮಾಡ್ಬೇಕು ವಾಶ್. ಇಷ್ಟುಂಟು ನೋಡಿ ಅಂತೆ. ಇದು ದೊಡ್ಡ ಕಾಲದ್ದು, ಇದು ನೋಡಿ ಅಂತೆ. ನಾವು ಮಧ್ಯಾಹ್ನ 1 ಗಂಟೆ ಹೊತ್ತಿಗೆ ಬಂದಿದ್ದೇವೆ. ಈಗ ಎಷ್ಟು ಟೈಮ್? 6 ಗಂಟೆ ತನಕ ಆಗ್ತಾ ಬಂತು. ಇದೇ ಆಯ್ತು ಇವತ್ತು. ಒಂದೇ ಬಲೆಯಲ್ಲಿ ನಾವು ಪ್ಯಾಚ್ ಆಗಿ ಹೋದ್ವಿ, ಬ್ಯಾಟ್ರಿ ಎಲ್ಲ ಲೋ ಆಯ್ತು. ಹಾಗೇನೆ ಹೋಗಿ ಅಲ್ಲಿ ಸಹ ಬಲೆ ಹಾಕಿದ್ದಾರೆ, ಹೋಗಿ ಅಲ್ಲಿ ತಪ್ಪಿಸ್ತಿದ್ದಾರೆ ನೋಡುವ. ಇಲ್ಲಿ ನೋಡಿ ಅಂತೆ jenji ನೋಡಿ ಅಂತೆ, ಎಷ್ಟು jenji. ಒಂದು ಚೀಲ ಸಿಕ್ಕಿದೆ ಒಪ್ಪದೆ ಅವರಿಗೆ ಇನ್ನುಂಟು.
15 ಕಿಲೋ.
15 ಕಿಲೋ ಉಂಟು, 15 ಕಿಲೋ ಉಂಟಂತೆ ಅವರ ಅಂದಾಜಿಗೆ ಹೇಳಿದೆ ಆಯ್ತಾ.
15 ಕಿಲೋ.
ಇದು ಮಾಡಿ ನೋಡ್ತಾರೆ.
15 ಕೆಜಿ ಉಂಟು.
15 ಕೆಜಿ ಉಂಟಂತೆ, ತುಂಬಾ ಉಂಟು. ನೋಡಿ, ಇದು ಇನ್ನೊಂದು ರೀತಿಯ ಗಾಲ, ಇದು ಸ್ವಲ್ಪ ದೊಡ್ಡ ಸೈಜ್ ಅಲ್ಲಿ. ತಿರ್ಗಿಸ್ಬೇಡ್ವಾ? ಮೋಟ್ರಿಗೆನೆ 3,500 ತನಕ ಉಂಟಂತೆ. ಟೋಟಲ್ 10,000 ಅಂತೆ. ನೋಡಿ, ಇದು ಅಪ್ಪನ ಮನೆ. ಹಾಗೇನೆ ನೋಡಿ, ಸ್ವಲ್ಪ ದೂರದಲ್ಲಿ ನಮ್ಮ ಅಮ್ಮನ ಮನೆ ಬರ್ತದೆ, ಜಾಸ್ತಿ ದೂರ ಇಲ್ಲ. ಇದು ಅಜ್ಜಿ ಮನೆ ಆದ್ರೆ ಇಲ್ಲಿ ಸ್ವಲ್ಪ ಆಚೆ ತಿರ್ಗಿದ್ರೆ ಇಲ್ಲಿ ನಮ್ಮದು ಮುತ್ತಜ್ಜಿಯದ್ದು ಮನೆ. ಬನ್ನಿ ತೋರಿಸ್ತೇನೆ ನಿಮ್ಗೆ. ಪುರಾತನ ಕಾಲದ್ದು ಮನೆ ಅಂತೆ. ಹಾಗೆ ದೊಡ್ಡ ಸೈಜ್ ಅಲ್ಲಿ ಇತ್ತು ಅದು, ಹೀಗೆ ಬಿದ್ದಿದೆ ಎಲ್ಲ, ಗಾಳಿ ಎಲ್ಲ ಬಂದಿದೆ ಅಲ್ಲ, ಹಾಗೆ ಬಿದ್ದಿದೆ. ಮುಂಚಿನ ಕಾಲದ್ದು ತುಳಸಿ ಕಟ್ಟೆ ನೋಡಿದ್ದೀರಿ? ಇಲ್ಲಿ ಬನ್ನಿ. ನಮ್ಮ ಅಮ್ಮನವರೆಲ್ಲ ಸಣ್ಣದಿರುವಾಗ ಮುಂಚಿನ ಕಾಲದ್ದು ತುಳಸಿ ಕಟ್ಟೆ ನೋಡಿ ಅಂತೆ. ಈಗೆಲ್ಲ ಸ್ಟೈಲ್ ಸ್ಟೈಲ್ ಅಲ್ಲ, ಮುಂಚಿನ ಕಾಲದ್ದು ತುಳಸಿ ಕಟ್ಟೆ ನೋಡಿ, ಕಲ್ಲಿನಿಂದ. ಇನ್ನು ಸರಿ ಮಾಡ್ಲಿಕ್ಕೆ ಉಂಟಂತೆ ನೋಡಿ. ಅಟಿಲೆಲ್ಲ ಮಾಡ್ತಿದ್ದಾರಂತೆ ನೋಡಿ, ಕರ ಎಲ್ಲ ಇಟ್ಟಿದ್ದಾರೆ, ತಟ್ಟೆ ಬಾಜರೆ ಎಲ್ಲ ಇಟ್ಟಿದ್ದಾರೆ. ಎಂತ ಗೊತ್ತುಂಟಾ, ಸರಿ ಇತ್ತು ಮುಂಚೆ ಎಲ್ಲ, ಸಮ ಇತ್ತೆಲ್ಲ. ಮೊನ್ನೆಯ ಜೋರ್ ಬರ್ಸಗಾಲಿಗೆಲ್ಲ ಅಡ್ಡ ಬಿತ್ತು ಆಯ್ತಾ, ಏನ್ ಮಾಡ್ಲಿಕ್ಕೆ ಆಗಲ್ಲ, ಸರಿ ಇಲ್ಲ. ಬನ್ನಿ, ಸರಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಓಣಿ ಉಂಟು, ಇದ್ರಲ್ಲೇ ಪಡ್ಡೆ ಹೋಗಿದ್ರೆ ಆಯ್ತು. ನೋಡಿ, ಕಡಲ್ ಕಾಣ್ತಾ ಉಂಟಲ್ಲ. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.